ಹಲೋ, ನಮಸ್ತೆ, ಗುಡ್ ಈವ್ನಿಂಗ್ ಎಲ್ರಿಗೂ. Welcome to Ammu's Middle Class Lifestyle. ಇವತ್ತು ನೀವು ನೋಡ್ತಾ ಇರೋ ವಿಡಿಯೋ ಬಂದುಬಿಟ್ಟು ಸ್ಯಾಟರ್ಡೆ ಸಾಯಂಕಾಲದಿಂದ ಸಂಡೇ ಸಾಯಂಕಾಲದವರೆಗಿನ ವ್ಲಾಗ್ನ ನೀವು ನೋಡ್ತೀರಾ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾಳೆ ಸಂಡೇ ಇರೋದ್ರಿಂದ ಇವತ್ತು ಬೆಳಿಗ್ಗೆನೇ, ಸ್ಯಾಟರ್ಡೆ ಬೆಳಿಗ್ಗೆನೇ ನಾನು ಅಕ್ಕಿನ ನೆನೆಸೋದಕ್ಕಿಟ್ಟಿದ್ದೆ. ಸೊ ಇವಾಗ ಅದನ್ನು ರುಬ್ಕೊಂಡು ತಗೋತೀನಿ. ಅಕ್ಕಿನ ನೆನೆಸೋದಕ್ಕೆ ನಾನು ಅಕ್ಕಿ, ಉದ್ದಿನಬೇಳೆ ಮತ್ತು ಸಾಬುದಾನಿನ ಮಾತ್ರ ನಾನು ಬಳಸ್ತೀನಿ. ಸೊ ಇವಾಗ ಇದನ್ನು ರುಬ್ಕೊಂಡು ತಗೊಂಡಿದ್ದೀನಿ. ನಿಮಗೇನಾದರೂ ಪರ್ಮೆಂಟೇಷನ್ ಆಗೋದಕ್ಕೆ ಟಿಪ್ಸ್ನ ಬೇಕಂದರೆ ನಾನು ಇವಾಗ ಕೊಡ್ತೀನಿ. ಸೊ ಅಕ್ಕಿನ ನೆನೆಸ್ಬೇಕಂದ್ರೆ ನೀವು ಬೆಳಿಗ್ಗೆನೇ ಬೇಗ ಅಕ್ಕಿನ ನೆನೆಸೋದಕ್ಕೆ ಇಡಬೇಕು. ಮತ್ತು ಹಂಗೆ ಸಾಯಂಕಾಲ ಬೇಗನೆ ನಾವು ಹಿಟ್ಟನ್ನ ರುಬ್ಕೊಂಡಿದ್ದೆ ಆದರೆ ಬೇಗ ಪರ್ಮೆಂಟೇಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಬೇಸಿಗೆ ಇರೋದ್ರಿಂದ ಏನು ತೊಂದರೆ ಇಲ್ಲ, ನಾವು ಯಾವ ರೀತಿ ಅಕ್ಕಿನ ರುಬ್ಕೊಂಡ್ರೂ ಅಷ್ಟೇ ಬೇಗ ಪರ್ಮೆಂಟೇಷನ್ ಆಗುತ್ತೆ. ಬಟ್ ಚಳಿಗಾಲದಲ್ಲಿ ಸ್ವಲ್ಪ ಪರ್ಮೆಂಟೇಷನ್ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ. ಕೆಲವೊಂದು ಸಾರಿ ಹಿಟ್ಟು ಎಷ್ಟೇ ನಾವು ಸರ್ಕಸ್ ಮಾಡಿದ್ರು ಕೂಡ ಪರ್ಮೆಂಟೇಷನ್ ಆಗೋದಿಲ್ಲ. ಆವಾಗ ನಿಮಗೇನಾದರೂ ಟಿಪ್ಸ್ ಬೇಕಂದರೆ ನಾನು ಇವಾಗ ಕೊಡ್ತೀನಿ. ಸೊ ನೋಡಿ, ನಾವು ಹಿಟ್ಟನ್ನ ರುಬ್ಕೊಂಡಾದಮೇಲೆ ಈ ರೀತಿ ಬಬಲ್ಸ್ ಕಾಣ್ತಾ ಇರೋದು. ಈ ರೀತಿ ಬಬಲ್ಸ್ ಏನಾದರೂ ಬಂದರೆ ಹಿಟ್ಟು ಬೇಗ ಪರ್ಮೆಂಟೇಷನ್ ಆಗುತ್ತೆ ಅಂತಲೇ ಅರ್ಥ. ಹಿಟ್ಟು ಪರ್ಮೆಂಟೇಷನ್ ಆಗೋದಕ್ಕೆ ರೆಡಿ ಇದೆ ಅಂತಲೇ ಅರ್ಥ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ನಾನು ಸಾಬುದಾನಿನ ಬಳಸಿದ್ದೀನಿ. ಮೀನ್ಸ್ ಸಾಬುದಾನಿ ಅಂದರೆ ಸಬ್ಬಕ್ಕಿನ. ಇದು ನಾನು ಹೇಳೋ ಮೊದಲನೇ ಟಿಪ್ಪು. ಸಾಬುದಾನಿನ ಬಳಸೋದ್ರಿಂದ ಬೇಗ ಪರ್ಮೆಂಟೇಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಹಿಟ್ಟನ್ನ ಎಲ್ಲ ರುಬ್ಕೊಂಡಾದಮೇಲೆ ನಾವು ಹಿಟ್ಟನ್ನ ಒಂದು ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ರೀತಿ ನಾನು ಹಾಕ್ತಾ ಇರೋ ರೀತಿ ಒಂದು ಪ್ಲಾಸ್ಟಿಕ್ ಪೇಪರ್ನ, ಪ್ಲಾಸ್ಟಿಕ್ ಹಾಳೆನ ನೀವು ಬಳಸ್ಕೋಬೋದು. ಪ್ಲಾಸ್ಟಿಕ್ ಹಾಳೆನ ಈ ರೀತಿ ಡಬ್ಬದ ಮೇಲೆ ಹಾಕಿಬಿಟ್ಟು ಮೇಲ್ಗಡೆ ಟೈಟಾಗಿ ನಾವು ಮುಚ್ಚಳನ ಮುಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಒಳಗಡೆ ಎಲ್ಲ, ಡಬ್ಬದ ಒಳಗಡೆ ಎಲ್ಲನೂ ಏರ್ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ, ಟೈಟಾಗಿ ಕೂತ್ಕೊಳ್ಳುತ್ತೆ. ಅಲ್ಲಿ ಹೀಟಾಗಿ ಅದು ಬೇಗ ಪರ್ಮೆಂಟೇಷನ್ ಆಗುತ್ತೆ. ಜಾಸ್ತಿ ಕ್ಲೈಮೇಟ್ ಏನಾದರೂ ಕೂಲಾಗಿದ್ದರೆ ದೋಸೆ ಬ್ಯಾಟರು ಪರ್ಮೆಂಟೇಷನ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಟ್ರಿಕ್ನ ನೀವು ಬಳಸ್ಕೋಬೋದು. ಮತ್ತು ಅದಾದಮೇಲೆ ನಾವು ಕೌಂಟ್ರ್ ಟಾಪ್ ಮೇಲೆ ಡಬ್ಬನ ಇಡಬೇಕಾದ್ರೆ ಹಂಗೆ ಇಡೋ ಹಾಗಿಲ್ಲ. ಕೆಳಗಡೆ ಒಂದು ಟವಲ್ಲು ಅಥವಾ ಮತ್ತು ಇನ್ನೇನಾದರೂ ಬಟ್ಟೆನ ಯೂಸ್ ಮಾಡಿಕೊಂಡು ಅದ್ರ ಮೇಲ್ಗಡೆ ನಾವು ಡಬ್ಬನ ಇಡಬೇಕು. ಕೌಂಟ್ರ್ ಟಾಪ್ ಮೇಲೆ ಹಾಗೆ ಇಡೋದ್ರಿಂದ ಕೌಂಟ್ರ್ ಟಾಪು ಚಳಿಗಾಲದಲ್ಲಿ ತಣ್ಣ ಒಂದು ಕೂಲಾಗಿರುತ್ತೆ. ಆ ಕೂಲು ಡಬ್ಬಕ್ಕೆ ತಾಗಿ ಡಬ್ಬನೂ ಕೂಲಾಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ತಲೆಗೆ ಮೆಹಂದಿನ ಅಪ್ಲೈ ಮಾಡಿ ತುಂಬಾ ದಿವಸ ಆಗೋಗಿತ್ತು. ಸೊ ಇವಾಗ ತಲೆಗೆ ಮೆಹಂದಿನ ಹಚ್ಕೋಬೇಕು ಅಂತ ಹೇಳ್ಬಿಟ್ಟು ಮೆಹಂದಿನ ರೆಡಿ ಮಾಡ್ಕೋತಾ ಇದ್ದೀನಿ, ಕಲಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇದು ಅಂಟಳಕಾಯಿ, ಇಲ್ಲಿ ನಾವು ಅಂಟಳಕಾಯಿ ಅಂತ ಕರಿತೀವಿ. ಇದಕ್ಕೆ ನೊರೆಕಾಯಿ ಅಂತ ಕೂಡ ಹೇಳ್ತಾರೆ. ನೊರೆಕಾಯಿನ ನಾನು ಬೆಳಗ್ಗೆನೇ ನೆನೆಯೋಕ್ಕಿಟ್ಟಿದ್ದೆ. ಯಾಕೆ ಅಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ, ಮುಂದೆ ಹೇಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ, ತುಂಬಾ ಯೂಸ್ಫುಲ್ ಆಗಿದೆ. ಸಾಕಷ್ಟು ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಸೊ ಹಾಗೆ ನೀವು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕುದಿಯೋದಕ್ಕೆ ಇಡ್ತೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದು ಕಲರ್ ನೀರು ಕಾಣ್ತಾ ಇರೋ ಕಲರ್ ಎಲ್ಲನೂ ಚೇಂಜ್ ಆಗುತ್ತೆ. ಓಕೆ, ಇವಾಗ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅಲೋವೆರಾ ಮತ್ತು ಕರಿಬೇವಿನ ಸೊಪ್ಪನ್ನ ಇದೆಲ್ಲನೂ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ನಾನು ಮೆಹಂದಿನ ಕಲಸೋದಕ್ಕೆ ಯೂಸ್ ಮಾಡ್ಕೋತೀನಿ. ಯಾಕೆ ಅಂತ ಹೇಳಿದರೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬಾಡೀಲಿ ತುಂಬಾ ಉಷ್ಣ ಅನ್ನೋದು ಇರುತ್ತೆ. ಸೊ ಅದಕ್ಕೋಸ್ಕರನೇ ಬೇವಿನ ಸೊಪ್ಪು ತುಂಬಾ ತಂಪು, ಹಾಗೆ ಅಲೋವೆರಾನು ತುಂಬಾ ತಂಪು. ಅದಲ್ಲದೆ ಇದು ಬೇವಿನ ಸೊಪ್ಪು ಮತ್ತು ಅಲೋವೆರಾ ಕರಿಬೇವು ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆಯದು. ನಮ್ಮ ಹೇರ್ಸ್ ಗ್ರೋತ್ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಇದು ಮೂರನ್ನು ನಾನು ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡಿಕೊಂಡು ತೊಗೋತೀನಿ. ನೋಡಿ, ನಾನಿಲ್ಲಿ ಮೆಹಂದಿನ ತೊಗೋತೀನಿ, ನ್ಯಾಚುರಲ್ ಮೆಹಂದಿ ಇದು. ಇದಕ್ಕೆ ಇವಾಗ ನಾನು ಪೇಸ್ಟ್ ಮಾಡಿಟ್ಕೊಂಡಿರೋವಂಥ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಏನಾದರೂ ಈ ಸೊಪ್ಪನ್ನ ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಒಟ್ಟೊಟ್ಟಾಗಿ ಉಳಿಯುತ್ತೆ ಅಂತ ಹೇಳೋರು ಯಾರಾದರೂ ಇದ್ದರೆ ನೀವು ಇದನ್ನ ಜಾಸ್ತಿ ಲಿಕ್ವಿಡ್ ರೀತಿ ರೆಡಿ ಮಾಡಿಕೊಂಡು ಅದನ್ನು ನೀವು ಸೋದಿಸಿ ರಸನ ಮಾತ್ರ ಯೂಸ್ ಮಾಡ್ಕೋಬೋದು. ಹಾಗೆ ನಾನು ಪ್ರತಿ ಸಾರಿ ಮೆಹಂದಿನ ಹಚ್ಚಬೇಕಾದ್ರೆ ಒಂದೇ ಮೆಥಡಲ್ಲಿ ಮೆಹಂದಿನ ಕಲಸಿ ಹಚ್ಚೋದಿಲ್ಲ. ಸೊ ಕೆಲವೊಂದು ಸಾರಿ ಕೆಲವೊಂದು ಮೆಥಡಲ್ಲಿ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿಬಿಟ್ಟು ಮೆಹಂದಿನ ಕಲಸಿ ನಾನು ಹೇರ್ಸ್ಗೆ ಹಚ್ಕೋತಾ ಇರ್ತೀನಿ. ಸೊ ಇವಾಗ ನಾನು ಬೇಸಿಗೆ ಇರೋದ್ರಿಂದ ಈ ಟಿಪ್ನ ಫಾಲೋ ಮಾಡ್ತಾ ಇದ್ದೀನಿ. ಹಾಗೆ ಈ ಮೆಹಂದಿನ ನಾವು ಕಬ್ಬಿಣದ ಪಾತ್ರೆಯಲ್ಲಿ ಹುರ್ಕೊಂಡ್ಬಿಟ್ಟು ಅದಕ್ಕೆ ನಾವು ಏನಾದರೂ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡು ಕಲಸಿ ಹಚ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನಾವು ಬೇರೆ ಏನೂ ಕೂಡ ಅದಕ್ಕೆ ಆ್ಯಡ್ ಮಾಡದೇ ಇದ್ದರೂ ಪರವಾಗಿಲ್ಲ, ಬರೀ ಕಬ್ಬಿಣ ಪಾತ್ರೆಯಲ್ಲಿ ಮೆಹಂದಿನ ಹುರ್ಕೊಂಡ್ಬಿಟ್ಟು ನೈಟ್ ಅದನ್ನು ಕಲಸಿ ಇಟ್ಟು ಬೆಳಗ್ಗೆ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಇದೆ. ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಒಂದು ಬೆನಿಫಿಟ್ಸ್ ಇದೆ. ಬಟ್ ತುಂಬಾ ಬೇಜಾರಾಗುತ್ತೆ, ನನ್ನ ಮನೆಯಲ್ಲಿ ಒಂದು ಕೂಡ ಕಬ್ಬಿಣದ ಪಾತ್ರೆ ಇಲ್ಲ. ಆದಷ್ಟು ಬೇಗ ನಾನೊಂದು ಕಬ್ಬಿಣದ ಪಾತ್ರೆನ ತೊಗೋತೀನಿ.
ಓಕೆ, ನೀವು ಇವಾಗ ನೋಡ್ತಾ ಇದ್ದೀರಾ, ನೊರೆಕಾಯಿ ಕಂಪ್ಲೀಟಾಗಿ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ, ಸಾಕಷ್ಟು ಸಾಫ್ಟ್ ಆಗಿದೆ. ನೀವು ಗಮನಿಸ್ತಾ ಇರ್ಬೋದು, ನೀರಿನ ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಇವಾಗ ಈ ನೊರೆಕಾಯಿನ ನಾನು ಮ್ಯಾಶ್ ಮಾಡಿ ತಗೋತೀನಿ. ನೊರೆಕಾಯಿನಲ್ಲಿರುವಂಥ ಎಲ್ಲ ರಸನೂ ನೀರಿನಲ್ಲಿ ಸೇರೋವರೆಗೂ ಮ್ಯಾಶ್ ಮಾಡ್ತೀನಿ. ಅದಾದಮೇಲೆ ನೊರೆಕಾಯಿನ ತೆಗೆದು ಸಪ್ರೇಟ್ ಮಾಡಿ, ಸೊ ಅದರಲ್ಲಿರೋ ನೀರಿಂದ ನಾನು ಮೆಹಂದಿನ ಕಲಿಸ್ಕೋತೀನಿ. ಸೊ ಈ ನೊರೆಕಾಯಿನಲ್ಲೂ ಕೂಡ ಅಷ್ಟೇ, ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ಯೂಸ್ಫುಲ್ ಆಗಿರುವಂಥ ಅಂಶ ಈ ನೊರೆಕಾಯಲ್ಲಿದೆ. ಹಾಗೆ ಈ ನೊರೆಕಾಯಿನ ನಾವು ಯೂಸ್ ಮಾಡೋದ್ರಿಂದ, ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾಯಿದ್ರೆ ನಮ್ಮ ಹೇರ್ ಅನ್ನೋದು ಸಾಕಷ್ಟು ಕರ್ಲಿಯಾಗಿ ಕಪ್ಪಾಗಿರುತ್ತೆ, ಹಾಗೆ ಶೈನಿಂಗ್ ಆಗಿ ಇರುತ್ತೆ. ಹೇರ್ ಅನ್ನೋದು ಸಾಕಷ್ಟು ದಟ್ಟವಾಗಿ ಬೆಳೆಯೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರನೇ ನೊರೆಕಾಯಿನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಕೂಡ, ಚಿಕ್ಕ ಮಕ್ಕಳಿಗೂ ಕೂಡ ಎಣ್ಣೆ ಸ್ನಾನನ ಮಾಡಬೇಕಾದ್ರೆ ಸೀಗೆಕಾಯಿ ಮತ್ತು ನೊರೆಕಾಯಿನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು, ಹಿಂದಿನ ಕಾಲದಲ್ಲೆಲ್ಲ ನಾವು ಎಣ್ಣೆ ಸ್ನಾನ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡ್ತಾಯಿದ್ರು. ಶಾಂಪೂ ಎಲ್ಲ ಆವಾಗ ನಾವು ಹಚ್ಕೋತಾ ಇರಲಿಲ್ಲ. ನೋಡಿ, ಇವಾಗ ಕಲಿಸ್ಕೊತಾ ಇದ್ದೀನಿ ಮೆಹಂದಿನ. ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು, ಎಷ್ಟು ನಮ್ಮ ಮೆಹಂದಿಗೆ ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮೆಹಂದಿನ ಕಲಿಸ್ಕೊತೀನಿ. ಹಾಗೆ ಇಷ್ಟು ಮಾತ್ರಕ್ಕೆ ನಾವು ನೊರೆಕಾಯಿನ ಬಿಸಾಡೋಕ್ಕೆ ಹೋಗೋದಿಲ್ಲ. ಇನ್ನೂ ಸ್ವಲ್ಪ ಆ ಉಳಿದಿರೋ ನೊರೆಕಾಯಿನ ಮತ್ತೆ ನಾನು ರೀಯೂಸ್ ಮಾಡ್ತೀನಿ. ಲಾಸ್ಟ್ ನಿಮಗೆ ಮುಂದೆ ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ಮತ್ತು ಯಾವ ರೀತಿ ನಾನು ಅದನ್ನು ಯೂಸ್ ಮಾಡ್ಕೋತೀನಿ ಅಂತ ಹೇಳಿ. ಸೊ ಇವಾಗ ನಾನು ಚೆನ್ನಾಗಿ ಅದು ಮೆಹಂದಿನ ಕಲಿಸ್ಬಿಟ್ಟು ಇಡೀ ನೈಟು ಅದನ್ನು ಇಡ್ತೀನಿ. ಇಡೀ ನೈಟ್ ಅದನ್ನು ನೆನೆಯೋದಕ್ಕೆ ಇಟ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಮೆಹಂದಿನ ಅಪ್ಲೈ ಮಾಡ್ಕೋತೀನಿ. ಸೊ ನಾನು ಮೆಹಂದಿನ ಜಾಸ್ತಿ ಅಪ್ಲೈ ಮಾಡ್ಕೋತಾ ಇರ್ತೀನಿ, ಪದೇ ಪದೇ ಮೆಹಂದಿನೆಲ್ಲ ಅಪ್ಲೈ ಮಾಡ್ಕೋತಾ ಇರ್ತೀನಿ. ಮತ್ತು ಹಾಗೆ ನಾನು ಕಲರ್ ಏನಾದರೂ ನನಗೆ ಜಾಸ್ತಿ ರೆಡ್ಡಾಗಿ ಬಂದಿದೆ ಹೇರ್ಸು, ತುಂಬ ದಿನ ಆಯಿತು ರೆಡ್ ಕಲರ್ ಹೋಗ್ತಾ ಇಲ್ಲ ಅಂತ ಏನಾದರೂ ಮಧ್ಯ ನನಗೆ ಅನಿಸಿದ್ರೆ ನಾನು ಮತ್ತೆ ಗಾರ್ನಿಯರ್ ಕಲರ್ನ ತೊಗೊಂಡ್ಬಿಟ್ಟು ಬ್ಲ್ಯಾಕಾಗಿ ನನ್ನ ಹೇರ್ಸ್ನ ಮತ್ತೆ ಬ್ಲ್ಯಾಕ್ ಗಾರ್ನಿಯರ್ ಕಲರ್ನು ಕೂಡ ಅಪ್ಲೈ ಮಾಡ್ತಾ ಇರ್ತೀನಿ. ಹಾಗೆ ನನ್ನ ಹೇರ್ಸ್ ಬಂದುಬಿಟ್ಟು ಜಾಸ್ತಿ ಜಾಸ್ತಿ ಕೂಡ ಇಲ್ಲ, ಹಾಗೆ ಜಾಸ್ತಿ ತೆಳುವಾಗೂ ಇಲ್ಲ, ದಟ್ಟವಾಗಿಯೂ ಇಲ್ಲ, ಮೀಡಿಯಮ್ನಲ್ಲಿ ಏನೋ ಪರವಾಗಿಲ್ಲ ಅನ್ನೋ ರೀತಿ ಹೇರ್ಸ್ ಇದೆ. ನಾನು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಈ 6 ತಿಂಗಳ ಹಿಂದೆ ನಾನು ಸಾಕಷ್ಟು ನನಗೆ ಹೇರ್ಸ್ ಇತ್ತು, ಬಟ್ ನಾನು ಮತ್ತೆ ಲೇಯರ್ ಕಟ್ ಅಂತ ಮಾಡಿಸಿದೆ. ಇವಾಗ ಶಾರ್ಟ್ ಆಗಿದೆ ಮತ್ತು ಬೆಳೀತಾ ಇದೆ ಕೂಡ. ನನಗೆ ಹೇರ್ ಕೇರ್ ಮಾಡೋದು ತುಂಬಾ ಇಷ್ಟ. ನಾನು ಯಾವಾಗಲೂ ಹೇರ್ ಕೇರ್ನ ಮಾಡ್ಕೋತಾ ಇರ್ತೀನಿ. ಮತ್ತು ನನ್ನ ಮಗಳಿಗೂ ಕೂಡ ಅಷ್ಟೇ, ಮನೆಯಲ್ಲೇ ನಾನು ಆಯಿಲ್ನ ರೆಡಿ ಮಾಡಿಬಿಟ್ಟು ನನ್ನ ಮಗಳಿಗೂ ಕೂಡ ಅಪ್ಲೈ ಮಾಡ್ತಾ ಇರ್ತೀನಿ ವಾರಕ್ಕೊಂದು ಸಾರಿ. ಅವಳದು ಸ್ಕೂಲ್ ರಜೆ ಇದ್ದಾಗ ನಾನು ನನ್ನ ಮಗಳಿಗೆ ಎಣ್ಣೆ ಸ್ನಾನ ಮಾಡಿಸೋದು, ಹಾಗೆ ಹೇರ್ಸ್ಗೆ ಸಹ ಆಯುರ್ವೇದಿಕ್ ಮನೆಯಲ್ಲೇ ನಾನೇನಾದರೂ ಎಣ್ಣೆನ ರೆಡಿ ಮಾಡಿಬಿಟ್ಟು ಹಚ್ಚೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತೀನಿ.
ನನಗೆ ಜಾಸ್ತಿ ಹೇರ್ಸ್ ಅಷ್ಟೊಂದು ಲಾಂಗ್ ಆಗಿಲ್ಲ, ಬಟ್ ನನ್ನ ಮಗಳಿಗೆ ಆದರೂ ಲಾಂಗಾಗಿ ನಾನು ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಳಿಗೆ ಹೇರ್ ಕೇರ್ನ ಜಾಸ್ತಿ ನಾನು ಅವಳಿಗೆ ಮಾಡ್ತಾ ಇರ್ತೀನಿ. ಸೊ ಇವಾಗ ನೋಡಿ ನೀವು, ಇದು ಈ ಮೆಹಂದಿದಂತೂ ಸಾಕಷ್ಟು ಕಲರ್ ಬರುತ್ತೆ, ತುಂಬಾ ರೆಡ್ಡಾಗಿ ಕಲರ್ ಬರುತ್ತೆ. ನಾನು ನಿಮಗೆ ತೋರಿಸ್ತೀನಿ ನನ್ನ ಕೈ ಎಷ್ಟೊಂದು ರೆಡ್ ಆಗಿದೆ ಅಂತ. ನಿಮಗೆ ಎಲ್ಲೂ ಕೂಡ ಮೆಹಂದಿನಲ್ಲಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನ ಜಾಸ್ತಿನ ಹಾಕ್ಕೊಳ್ಳಿ. ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದು ಏನು ಜಾಸ್ತಿ ಆಗಿರೋದಿಲ್ಲ. ನೀರನ್ನ ಹಾಕ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೋಡಿಕೊಂಡು ಕಲಿಸ್ಕೊಳ್ಳೋಣ. ಹಾಗೆ ನಾನು ನನ್ನ ಕೂದಲಿಗೆ ನಾನು ರೈಸ್ ವಾಟರ್ನ ಕೂಡ ಹಾಕ್ತಾ ಇರ್ತೀನಿ. ವಾರದಲ್ಲಿ ಒಂದು ಸಾರಿನಾದರೂ ನಾನು ರೈಸ್ ವಾಟರ್ನ ಹಾಕ್ತಾ ಇರ್ತೀನಿ. ಸೊ ನೀವೇನಾದರೂ ಮೆಹಂದಿನ ಕಲಿಸ್ಬೇಕಾದ್ರೆ ಕೂಡ ನೀವು ರೈಸ್ ವಾಟರ್ನ ಅದರಲ್ಲಿ ಸೇರಿಸ್ಕೋಬೋದು. ಬೆಳಗ್ಗೆ ಸ್ವಲ್ಪ ರೈಸ್ನ ನೀವು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ರೈಸ್ನ ನೆನೆಯೋಕ್ಕಿಟ್ಟು ಆ ನೆನೆಸಿರುವಂಥ ನೀರನ್ನ, ಅಕ್ಕಿ ನೆನೆಸಿರುವಂಥ ನೀರನ್ನ ನೀವು ಮೆಹಂದಿನ ಕಲಿಸ್ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಅದು ಕೂಡ ನಿಮಗೆ ವರ್ಕ್ ಆಗುತ್ತೆ. ಈ ರೀತಿ ಸಾಕಷ್ಟು ಟಿಪ್ಸ್ಗಳಿವೆ ನಾವು ಹೇರ್ ಕೇರ್ನ ಮಾಡ್ಕೊಳ್ಳೋದಕ್ಕೆ. ನೋಡಿಕೊಂಡು ನಿಮಗೆ ಯಾವುದು ಸೂಟೇಬಲ್ ಆಗುತ್ತೋ, ನಿಮ್ಮ ಹೇರ್ಸ್ಗೆ ಯಾವುದು ಸೂಟೇಬಲ್ ಆಗುತ್ತೆ ಅಂತ ನೋಡಿಕೊಂಡು ನೀವು ನಿಮ್ಮ ಹೇರ್ ಕೇರ್ನ ನೀವು ಮಾಡ್ಕೋಬೋದು. ಸೊ ನೀವು ಇವಾಗ ಗಮನಿಸ್ತಾ ಇರ್ಬೋದು ನನ್ನ ಕೈನಲ್ಲಿ ಎಷ್ಟೊಂದು ಡಾರ್ಕಾಗಿ ಕಲರ್ ಬಂದಿದೆ ಅಂತ. ಇಷ್ಟೊಂದು ಡಾರ್ಕಾಗಿ ಕಲರ್ ಬರುತ್ತೆ. ನೀವು ಇಡೀ ರಾತ್ರಿ ನಾವು ಇದನ್ನು ಕಲಸಿ ಇಟ್ಟಾಗ ಇನ್ನೂ ಜಾಸ್ತಿ ನಾವು ಕಲರ್ನು ಹೆಚ್ಚಾಗುತ್ತೆ. ನಾವು ಅದನ್ನು ಕೂದಲಿಗೆ ಅಪ್ಲೈ ಮಾಡಿಕೊಂಡಾಗ ಕೂದಲು ಕೂಡ ಅಷ್ಟೇ ತುಂಬಾ ಶೈನಿಂಗ್ ಆಗಿ ಕಾಣುತ್ತೆ, ಕಲರು ತುಂಬಾ ಚೆನ್ನಾಗಿ ಕಾಣುತ್ತೆ. ಬಿಸಿಲಲ್ಲೆಲ್ಲ ಹೋದಾಗ ಇನ್ನೂ ಚೆನ್ನಾಗಿ ಹೇರ್ಸ್ ಕಾಣಿಸುತ್ತೆ, ಅಟ್ರಾಕ್ಷನ್ ಆಗಿರುತ್ತೆ. ಇಲ್ಲಿ ನಾನು ನನ್ನ ಮೆಹಂದಿನ ಕಲಿಸ್ಬೇಕಾದ್ರೆ ನನ್ನ ಕೈಲಿರೋ ಮೆಹಂದಿನ ನೋಡಿಬಿಟ್ಟು ನನ್ನ ಮಗಳು, ನೀನು ಮಾತ್ರ ಮೆಹಂದಿನ ಹಚ್ಕೊಂಡಿದ್ದೀಯಾ, ನನಗೂ ಬೇಕು ಅಂತ ಹಠ ಮಾಡಿದ್ಲು. ಸೊ ಅವಳಿಗೂ ಕೂಡ ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಅವ್ರು ಪಡೋ ಖುಷಿನಲ್ಲೇ, ಅವ್ರು ಕಾಣೋ ಖುಷಿನಲ್ಲೇ, ಮಕ್ಳು ಕಾಣೋ ಖುಷಿನಲ್ಲೇ ನಮಗೆ ತಾಯಂದ್ರಿಗೆ ಖುಷಿ ಇರುತ್ತೆ. ಅದೇ ನಮಗೆ ಜಾಸ್ತಿ ಖುಷಿನ ತಂದುಕೊಡುತ್ತೆ, ಸ್ವರ್ಗ ಅಂತಲೇ ಹೇಳ್ಬೋದು. ಸೊ ಇವಾಗ ಅವಳು ಪುಟ್ ಪುಟ್ ಪುಟಾಣಿ ಕೈಗೆ ಮೆಹಂದಿನ ಅಪ್ಲೈ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಆಯಿತು. ಹೆಣ್ಮಕ್ಳಿಗೆ ಮೆಹಂದಿ ಅನ್ನೋದು ಒಂದು ಶೃಂಗಾರದ ಸಂಕೇತ ಅಂತಲೇ ಹೇಳ್ಬೋದು. ಯಾರಿಗೂ ಇಷ್ಟ ಆಗೋದಿಲ್ಲ, ಯಾವ ಹೆಣ್ಮಕ್ಳು ತಾನೇ ಮೆಹಂದಿನ ಇಷ್ಟಪಡೋದಿಲ್ಲ. ಎಲ್ಲರೂ ಎಲ್ಲ ಹೆಣ್ಮಕ್ಳಿಗೂ ಮೆಹಂದಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಓಕೆ ನೋಡಿ, ರಾಣಿ ಮುಖರ್ಜಿ ಪೋಸ್ ಕೊಡ್ತಾವಳೆ. <laughs> ಇವಾಗ ನಾನು ಆವಾಗಲೇ ಯೂಸ್ ಮಾಡಿಟ್ಕೊಂಡಿರುವಂಥ ನೊರೆಕಾಯಿದು ಇದನ್ನು ನಾನು ಚೆನ್ನಾಗಿ ಕೈಯಿಂದ ಕಿವುಚ್ಬಿಟ್ಟು, ಎಲ್ಲ ಕೂಲಾಗಿದೆ, ಚೆನ್ನಾಗಿ ಕೈಯಿಂದ ಕಿವುಚ್ಬಿಟ್ಟು ಇಡೀ ರಾತ್ರಿ ಅದನ್ನು ನೆನೆಯೋದಕ್ಕೆ ಮತ್ತೆ ಇಡ್ತೀನಿ. ಇದನ್ನು ನಾನು ಬೆಳಿಗ್ಗೆ ಮೆಹಂದಿನ ಅಪ್ಲೈ ಮಾಡ್ಕೊಂಡಾದಮೇಲೆ ಮೆಹಂದಿ ಎಲ್ಲ ಒಣಗಿಸ್ಕೊಂಡು ಆಮೇಲೆ ನಾನು ಹೇರ್ನ ವಾಶ್ ಮಾಡ್ಕೋಬೇಕಾದ್ರೆ ಈ ನೊರೆಕಾಯಿನ ಯೂಸ್ ಮಾಡಿಕೊಂಡು ನಾನು ತಲೆನ ವಾಶ್ ಮಾಡ್ಕೋತೀನಿ. ಶಾಂಪು ಏನೂ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ.
Because ನಾನು ಆ ಮೆಹಂದಿನ ಅಪ್ಲೈ ಮಾಡಿದ ದಿನ ಶಾಂಪು ಇಲ್ಲದೇ ಹೇರ್ನ ವಾಶ್ ಮಾಡ್ಕೋತೀನಿ. ಅದೇ ದಿನ ರಾತ್ರಿ ನಾನು ನೈಟು ಇಡೀ ತಲೆಗೆಲ್ಲನೂ ಹೇರ್ಸ್ಗೆಲ್ಲನೂ ಮತ್ತು ನಾನು ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಇಡೀ ಇಡೀ ನೈಟು ನಾನು ಹಂಗೆ ಬಿಟ್ಬಿಟ್ಟು ಮತ್ತೆ ಮಾರನೇ ದಿನ ಶಾಂಪೂನ ಯೂಸ್ ಮಾಡಿಕೊಂಡು ತಲೆನ ವಾಶ್ ಮಾಡ್ಕೋತೀನಿ. ಈ ರೀತಿ ಮಾಡೋದ್ರಿಂದ ನಮ್ಮ ಹೇರ್ಸು ತುಂಬಾ ಶೈನಿಂಗ್ ಆಗಿ ತುಂಬಾ ಒಂದು ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ. ಮತ್ತು ಸ್ಮೂತ್ನೆಸ್ ಅನ್ನೋದು ಜಾಸ್ತಿ ದಿನ ಇರುತ್ತೆ. ಇವಾಗ ಇಡೀ ರಾತ್ರಿ ಇದನ್ನು ಹಿಂಗೆ ಇಡ್ತೀನಿ. ಮತ್ತು ಇವಾಗ ನೆಕ್ಸ್ಟ್ ಇದು ಬಂದುಬಿಟ್ಟು ಬೆಳಗ್ಗೆ morning vlog, Sunday morning vlog ನೋಡ್ತಾ ಇರ್ಬೋದು. ವಾವ್, ಬ್ಯಾಟರು ಫುಲ್ ಪರ್ಮೆಂಟೇಷನ್ ಆಗಿದೆ. ಒಂದು ನಿಮಿಷ ನಾನು ಬೇರೆ ಒಂದು ಪಾತ್ರೆಗೆ ತಗೋತೀನಿ. ನೋಡ್ತಾ ಇರ್ಬೋದು ಇವಾಗ ನೀವು, ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆವಾಗಲೇ ಬಟ್ಟೆ ಹಾಳಾಗುತ್ತೆ ಕೆಳಗಡೆ ಹಾಕಿರೋದು ಅಂತ ಹೇಳ್ಬಿಟ್ಟು ವಿಡಿಯೋನ ತೆಗೆದು ಮತ್ತು ಡಬ್ಬನ ತೆಗೆದು ಪಾತ್ರೆಯಲ್ಲಿ ಇಟ್ಟಿದ್ದೀನಿ, ಒಂದು ಪ್ಲೇಟ್ನಲ್ಲಿ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ಹಿಟ್ಟು ಕೂಡ ಜಾಸ್ತಿ ಉಬ್ಕೊಂಡು ಬಂದಿದೆ. ಎಷ್ಟೊಂದದು ಉದುಗಿದೆ. ಇದಕ್ಕೆ ಹಿಟ್ಟು ಉದ್ಗೋದು ಅಂತ ಹೇಳ್ತಾರೆ. ಸೊ ಪರ್ಮೆಂಟೇಷನ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಸ್ವಲ್ಪ ಇತ್ತು. ನಾನು ನಿನ್ನೆ ಇಡಬೇಕಾದ್ರೆ ಅದನ್ನ ರುಬ್ಕೊಂಡು ಇಟ್ಟಿರಬೇಕಾದ್ರೆ ಸ್ವಲ್ಪನೇ ಇತ್ತು, ಇವಾಗ ಇಷ್ಟೊಂದು ಬಂದಿದೆ. ಇದಕ್ಕೆ ಕಾರಣ ನಾನು ಫಾಲೋ ಮಾಡಿರೋ ಅಂಥ ಟಿಪ್ಸೇ ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೋಸ್ಕರನೇ ಸಾಕಷ್ಟು ಜನ ಇದು ಅಕ್ಕಿನ ನೆನೆ ಹಾಕಬೇಕಾದ್ರೆ ನಾನಾ ರೀತಿ ಬೇಳೆಗಳು, ತೊಗರಿಬೇಳೆ, ಕಡಲೆಬೇಳೆ ಈ ರೀತಿ ಮತ್ತು ಮೆಂತ್ಯಕಾಳು ಎಲ್ಲನೂ ಹಾಕ್ತಾಯಿರ್ತಾರೆ. ನಾನು ಯಾವ ಕಾಳನ್ನೂ ಹಾಕೋದಿಲ್ಲ, ಬೇರೆ ಏನನ್ನು ನಾನು ಯೂಸ್ ಮಾಡೋದಿಲ್ಲ. ಓನ್ಲಿ ಅಕ್ಕಿ, ಉದ್ದಿನಬೇಳೆ ಮತ್ತು ಸ್ವಲ್ಪ ಸಬ್ಬಕ್ಕಿನ ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ಇಷ್ಟರಲ್ಲಿನೇ ಇಷ್ಟೊಂದು ಚೆನ್ನಾಗಿ ಪರ್ಮೆಂಟೇಷನ್ ಆಗುತ್ತೆ. ಇವಾಗ ಬೇಸಿಗೆ ಇದೆ ಅನ್ನೋ ಕಾರಣಕ್ಕಲ್ಲ, ಯಾವಾಗಲೂ ಕೂಡ ಅಷ್ಟೇ, ಬೇಸಿಗೆ ಇರಲಿ ಚಳಿಗಾಲ ಇರಲಿ ಹಿಟ್ಟು ಇಷ್ಟೊಂದು ಉಬ್ಕೊಂಡು ಬಂದೇ ಇರುತ್ತೆ. ಸೊ ನಾನು ಹೇಳೋ ಮೆಥಡ್ನ ನೀವು ಬೇಕಾದರೆ ಒಂದು ಸಾರಿ ಟ್ರೈ ಮಾಡಿ ನೋಡ್ಬೋದು. ಅಕಸ್ಮಾತ್ ಬಂದಿರಲಿಲ್ಲ ಅಂದರೆ ಕೂಡ ನೀವು ನನಗೆ ಕಾಮೆಂಟ್ ಮಾಡಿ, ಬಂದರೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಇವಾಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಹೇರ್ಸ್ಗೆ ನಾನು ನಿನ್ನೆ ಕಲಸಿಟ್ಕೊಂಡಿರೋ ಅಂಥ ಮೆಹಂದಿನ ಅಪ್ಲೈ ಮಾಡ್ಕೋತೀನಿ. ಈ ಮೆಹಂದಿನ ಅಪ್ಲೈ ಮಾಡ್ಕೊಂಡಾದಮೇಲೆ ನಾನು ಟಿಫನ್ನ ರೆಡಿ ಮಾಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಸ್ಕ್ಯಾಪ್ಗೆಲ್ಲ ತಾಗೋ ಹಾಗೆ ಸ್ಕ್ಯಾಪ್ಗೆಲ್ಲ ಮತ್ತು ಹೇರ್ಸ್ಗೆ ಎಲ್ಲಕ್ಕೂ ಕಡೆಯೂ ಕೂಡ ಚೆನ್ನಾಗಿ ನಾವು ಈ ಮೆಹಂದಿನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸೊ ಈ ಮೆಹಂದಿನೆಲ್ಲ ಅಪ್ಲೈ ಮಾಡಿಕೊಂಡು, ಇದು ಮೆಹಂದಿ ಒಂದು 4 ಅವರ್ ಆದರೂ ನಾವು ತಲೆಯಲ್ಲಿ ಮೆಹಂದಿನ ಹಂಗೆ ಬಿಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ಮೊದಲಿಗೆ ನಾನು ಎದ್ದ ತಕ್ಷಣವೇ ಮೆಹಂದಿನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡಿಕೊಂಡು ನಾನು ಆರಾಮಾಗಿ ಕೆಲಸನ ಮುಗಿಸ್ಕೋಬೋದು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಆಮೇಲೆ ಹೇರ್ನ ವಾಶ್ ಮಾಡ್ಕೋತೀನಿ. ನಿಮಗೆ ಹೇರ್ನ ವಾಶ್ ಮಾಡ್ಕೊಂಡಾದಮೇಲೆ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಲರ್ ಬಂದಿದೆ ಅಂತ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ, ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ. ಏನು ಅಂದ್ಕೊಳ್ಳೋಕೆ ಹೋಗಬೇಡಿ, ಕೆಲಸದಲ್ಲಿ ಬ್ಯುಸಿಯಾಗಿರ್ತೀನಿ. ಸೊ ಅದಕ್ಕೋಸ್ಕರನೇ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ಆ ಒಂದು ಕ್ಲಿಪ್ನ ಹಾಕಿರ್ತೀನಿ. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಪಾರ್ಟ್ಗೂ ಕೂಡ ಪ್ರತಿಯೊಂದು ಕಡೆಯೂ ಕೂಡ ಎಲ್ಲ ಹೇರ್ಸ್ನು ಕವರ್ ಮಾಡಿಕೊಂಡು ನಾನು ಮೆಹಂದಿನ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಓಕೆ, ಇವಾಗ ಮೆಹಂದಿನೆಲ್ಲ ತಲೆಗೆ ಹಚ್ಕೊಂಡಿದ್ದಾಗಿದೆ. ಈ ಮೆಹಂದಿ ನಮ್ಮ ತಲೆಯಲ್ಲಿ ಒಂದು 4ರಿಂದ 5 ಅವರ್ ಆದರೂ ಹಂಗೆ ಬಿಡಬೇಕು. ಇವಾಗ 4ರಿಂದ 5 ಅವರ್ ಅದು ಒಣಗೋದಕ್ಕೆ ಬಿಟ್ಟು ನಾನು ಕೆಲಸನೆಲ್ಲ ಮುಗಿಸ್ಕೋತೀನಿ. ಮಧ್ಯಾಹ್ನ ಅನ್ನೋಷ್ಟ್ರಿಗೆ ಅದು ಒಣಗಿರುತ್ತೆ, ನನ್ನ ಕೆಲಸನೂ ಮುಗ್ದಿರುತ್ತೆ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಕೂಡ ಮನೇಲಿದ್ದರು. ಮನೇಲಿ ನನಗೆ ಕೆಲಸದಲ್ಲಿ ರಜೆ ಇರಬೇಕಾದ್ರೆ ಕೆಲಸದಲ್ಲಿ ಅವರು ನನಗೆ ಹೆಲ್ಪ್ನ ಮಾಡ್ತಾಯಿರ್ತಾರೆ. ಹಾಗೆ ಇವತ್ತು ಅವರು ಹೊರಗಡೆ ಇರೋ ಟೈಲ್ಸ್ನೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಅವರು ಸ್ನಾನನ ಮುಗಿಸ್ಕೊಂಡು ಪೂಜೆನೂ ಕೂಡ ಮಾಡ್ತಾರೆ. ಅವ್ರದ್ದು ಇದು ಇಲ್ಲಿಷ್ಟೆಲ್ಲ ಕೆಲಸನೂ ಆಗೋ ಅಷ್ಟರಲ್ಲಿ ನಾನು ಟಿಫನ್ಗೆ ರೆಡಿ ಮಾಡ್ಕೋತೀನಿ. ಇಲ್ಲಿ ನಾನು ನಿನ್ನೆ ತಾನೇ ಫ್ರೆಶ್ ಆಗಿ ಬೆಣ್ಣೆನ ತೆಗೆದಿದ್ದೆ. ಆ ಬೆಣ್ಣೆನ ಇವಾಗ ತುಪ್ಪನ ಕಾಯಿಸ್ಕೋತಾ ಇದ್ದೀನಿ.
ತುಪ್ಪ ಕಾಯಿಸ್ಕೋಬೇಕಾದ್ರೆ ಒಳ್ಳೆ ಅರೋಮ ಬರಬೇಕು ಅಂದರೆ ಅದು ತುಪ್ಪ ಒಳ್ಳೆ ರೀತಿ ಕಾಯ್ದಿದೆ ಮತ್ತು ತುಪ್ಪದ ಪರಿಮಳದಿಂದನೇ ನಮಗೆ ತುಪ್ಪ ಯಾವ ರೀತಿ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಓಕೆ, ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೋಸ್ಕರ ಸಾಂಬಾರನ್ನ ಕೂಡ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಕುದೀತಾ ಇದೆ. ಮನೇಲಿ ಹಸ್ಬೆಂಡ್ ಇರಬೇಕಾದ್ರೆ ಈ ರೀತಿ ಏನಾದರೂ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಯಿದ್ರೆ ನಮಗೂ ಕೂಡ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಬೇಜಾರಾಗೋದಿಲ್ಲ. ಹಂಗೆ ಇವಾಗ ದೋಸೆಗೆ ಕಾಂಬಿನೇಷನ್ ಆಗಿ ಸಾಂಬಾರು ರೆಡಿ ಆಗಿದೆ. ಚಟ್ನಿನೂ ಮಾಡ್ಕೋತಾ ಇದ್ದೀನಿ ಮತ್ತು ಆಲೂಗಡ್ಡೆ ಪಲ್ಯನ ಕೂಡ ಮಾಡ್ತೀನಿ. ಮಾಮೂಲಾಗಿ ಎಲ್ಲರೂ ರಜಾ ದಿನ ಸಂಡೇ ಅನ್ನೋದು ಬಂದರೆ ಎಲ್ರಿಗೂ ಕೂಡ ರಜಾ ದಿನ ಅಂತ ಹೇಳ್ತಾರೆ. ರಜಾ ದಿನ ಅಪ್ಪ ನಾವು ಆರಾಮಾಗಿರ್ಬೋದು, ಹಂಗೆ ಒಂದು ಫನ್ ಡೇ ಅಂತಲೇ ಹೇಳ್ತಾರೆ. ಬಟ್ ನಮ್ಮಂಥ ಹೌಸ್ ವೈಫ್ಗಳಿಗೆ ಸಂಡೇ ಅನ್ನೋದೊಂದು ಬಂದರೆ ಅದು ಫುಲ್ ಡೇ ವರ್ಕಿಂಗ್ ಡೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಮನೆಯಲ್ಲಿ ಎಲ್ಲರೂ ಕೂಡ ಮನೆಯಲ್ಲಿರ್ತಾರೆ, ಅವ್ರೆಲ್ರಿಗೂ ಪ್ರತಿಯೊಬ್ಬರಿಗೂ ಬೇಕು ಬೇಡಗಳನ್ನೆಲ್ಲನೂ ಈಡೇರಿಸ್ಬೇಕಾಗತ್ತೆ. ಸೊ ಇರಲಿ, ಅದು ನಮ್ಮ ಕರ್ತವ್ಯ, ನಾವು ಮಾಡ್ಕೊಂಡು ಹೋಗೋಣ. ಓಕೆ, ಇವಾಗ ನನ್ನ ಹಸ್ಬೆಂಡೆಲ್ಲ ಕೆಲಸ ಮುಗೀತು. ಇವಾಗ ಅವರಿಗೆ ಟಿಫನ್ನ ರೆಡಿ ಮಾಡಿಕೊಡ್ತಾ ಇದ್ದೀನಿ. ದೋಸೆನ ಹಾಕ್ತಾಯಿದ್ದೀನಿ. ದೋಸೆ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಕ್ರಿಸ್ಪಿ ಸಾಫ್ಟಾಗಿ ಬೆಣ್ಣೆ ರೀತಿ ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗ್ತಾ ಇತ್ತು, ಅಷ್ಟೊಂದು ಸಖತ್ತಾಗಿ ಬಂದಿತ್ತು. ಎಲ್ಲರೂ ಕೂಡ ಮನೆಯಲ್ಲಿ ತುಂಬಾ ಇಷ್ಟಪಟ್ಟು ತಿಂದರು. ಎಕ್ಸ್ಪೆಷಲಿ ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದರು. ಸೊ ಒಳ್ಳೆಯ ಕಾಮೆಂಟ್ಸ್ ಬಂತು ದೋಸೆಗೆ, ನನಗೆ ಖುಷಿ ಆಯಿತು. ಈ ರೀತಿ ಮಾಡಿರೋ ಅಡುಗೆಗಳಿಗೆ ಒಂದು ಒಳ್ಳೆ ರೀತಿ ಚೆನ್ನಾಗಿದೆ ಅಂತ ಹೇಳೋ ರೀತಿ ನಮಗೆ ಒಂದು ಕಾಮೆಂಟ್ಸ್ನ ಹಾಕ್ತಾಯಿದ್ರೆ ನಮಗೂ ಕೂಡ ಅಡುಗೆ ಮಾಡೋದಕ್ಕೆ ಮನೆಯಲ್ಲಿ ಇಷ್ಟ ಆಗುತ್ತೆ. ಹೊಸ ಹೊಸ ರೆಸಿಪಿನೂ ಕೂಡ ಟ್ರೈ ಮಾಡ್ತಾಯಿರ್ತೀವಿ. ನಮಗೆ ಹೌಸ್ ವೈಫ್ಗಳಿಗೆ ಸಿಗೋವಂಥ ಖುಷಿ ಇದ್ದೇ ಇರುತ್ತೆ. ಇದನ್ನ ಬಿಟ್ಟರೆ ಬೇರೆ ಏನೂ ಎಕ್ಸ್ಪೆಕ್ಟೇಷನ್ನ ನಾವು ಇಟ್ಕೊಂಡಿರೋದಿಲ್ಲ. ಓಕೆ, ಇವಾಗ ಎಲ್ರಿಗೂ ಕೂಡ ಟಿಫನ್ನ ರೆಡಿ ಮಾಡಿಕೊಟ್ಟೆ. ಎಲ್ಲರೂ ಟಿಫನ್ನ ಮುಗಿಸ್ಕೊಂಡ್ರು. ಟಿಫನ್ ಎಲ್ಲ ಆದಮೇಲೆ ಕೌಂಟ್ರ್ ಟಾಪ್ ಎಲ್ಲ ತುಂಬಾ ಹರಡ್ಕೊಂಡಿರುತ್ತೆ, ತುಂಬಾ ಗಲೀಜಾಗಿರುತ್ತೆ. ಅದರಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ದೋಸೆ ಹಿಟ್ಟು ಬೇರೆ ಚೆಲ್ಲೋಗಿತ್ತು, ಅದು ಉಬ್ಕೊಂಡು ಬಂದಿರೋದು, ಅದು ಕೂಡ ತುಂಬಾ ಗಲೀಜಾಗಿತ್ತು. ಇವಾಗ ಮೊದಲಿಗೆ ಕೌಂಟ್ರ್ ಟಾಪ್ ಮೇಲ್ಗಡೆ ಇರೋ ಎಲ್ಲ ಪಾತ್ರೆನೂ ಸಿಂಕಲ್ಲಿ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋತೀನಿ, ಪಾತ್ರೆನೆಲ್ಲ ವಾಶ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ಕೋತೀನಿ. ನೋಡಿ, ಪಾತ್ರೆನೆಲ್ಲ ತಿಕ್ ಬೆಳಗಿ ಸ್ವಚ್ಛ ಮಾಡಿ ಇಟ್ಟೆ. ಸೊ ಇವಾಗ ಕೌಂಟ್ರ್ ಟಾಪ್ ಕೂಡ ಕ್ಲೀನ್ ಆಯಿತು. ಇಷ್ಟೇ ಇರುತ್ತೆ. ನಾವು ಆವಾಗಿಂದ ಆವಾಗಲೇ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಕೂಡ ಬೇಜಾರಾಗೋದಿಲ್ಲ, ನಮಗೂ ಕೂಡ ಮತ್ತೆ ಅದನ್ನು ಮಾಡೋದಕ್ಕೆ ಬೋರ್ ಅನಿಸೋದಿಲ್ಲ. ಅದನ್ನು ಜಾಸ್ತಿ ಹೊತ್ತು ನಾವು ಆ ಗಲೀಜನ್ನ ಹಂಗೆ ಬಿಟ್ಟರೆ ಅದನ್ನೇ ನೋಡಿ ನೋಡಿನೇ ನಮಗೆ ತುಂಬಾ ಅದನ್ನು ಮಾಡೋದಕ್ಕೆ ಒಂದು ಮನಸ್ಸೇ ಇಲ್ಲಾಗೋಗುತ್ತೆ. ಸೊ ಆವಾಗಿಂದ ಆವಾಗಲೇ ನಾವು ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಎಲ್ಲ ಟಿಫನ್ ಎಲ್ಲ ಆಯಿತು. ಮಧ್ಯಾಹ್ನ ಆಗಿತ್ತು. ನಿನ್ನೆ ವಾಶ್ ಮಾಡಿರೋ ಬಟ್ಟೆ ಎಲ್ಲ ಹಂಗೆ ಇತ್ತು, ಅದನ್ನ ಇನ್ನೂ ಮಡಚಿ ಇಟ್ಕೊಂಡಿರಲಿಲ್ಲ. ಸೊ ಇವಾಗ ಅದೆಲ್ಲನೂ ಮಡಚಿ ನೀಟಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಮಡ್ಚ್ಕೋತಾ ಇದ್ದೀನಿ.
ಮನೇಲಿ ಮಕ್ಕಳೇನಾದರೂ ಇದ್ದರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬಟ್ಟೆಗಳೇ ಜಾಸ್ತಿ ಇರುತ್ತೆ. ಆ ಬಟ್ಟೆಗಳನ್ನು ಫೋಲ್ಡ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕಾಗುತ್ತೆ. ಬೇರೆ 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 ಆಗಿ ಫೋಲ್ಡ್ ಮಾಡಿ ಇಡಬೇಕಾಗುತ್ತೆ. ಯಾಕೆಂದರೆ ದೊಡ್ಡ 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 ಬಟ್ಟೆಗಳಲ್ಲಿ ಸಣ್ಣ ಪುಟ್ಟ ಬಟ್ಟೆಗಳನ್ನು ಏನಾದರೂ ನಾವು ಮಿಕ್ಸ್ ಮಾಡಿ ಇಟ್ವಿ ಅಂದರೆ ನಮಗೆ ಬೇಕಾಗಿರೋ ಟೈಮ್ನಲ್ಲಿ ಆ ಬಟ್ಟೆ ನಮಗೆ ಸಿಗದೆ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ಬೇರೆ ಬೇರೆಯಾಗಿ ನನ್ನ ಗುಂಡನ ಬಟ್ಟೆ ಬೇರೆ, ಮತ್ತು ಆರು ಬಟ್ಟೆ ಬೇರೆ, ಅವ್ರ ಪಪ್ಪ ಬಟ್ಟೆ ಬೇರೆ, ನನ್ನ ಬಟ್ಟೆ ಬೇರೆ, ಈ ರೀತಿ ಬೇರೆ ಬೇರೆಯಾಗಿ ಸ್ವಲ್ಪ ಜಾಸ್ತಿ ಟೈಮ್ನ ತೊಗೊಂಡು ನಾನು ಅದಕ್ಕೆ ಜಾಸ್ತಿ ಟೈಮ್ನ ಕೊಟ್ಟು ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿರ್ತೀನಿ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಎಲ್ಲ ಬಟ್ಟೆಯೂ ಬೇರೆ ಬೇರೆಯಾಗಿ ನೀಟಾಗಿ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಟಿರ್ತೀನಿ. ಅವ್ರು ಕೇಳಿದ ತಕ್ಷಣ ನಮಗೆ ಕೊಡೋದಕ್ಕೆ ಈಸಿ ಆಗುತ್ತೆ, ಎತ್ತಿ ಕೊಡೋದಕ್ಕೆ. ನಾವೇನಾದರೂ ಎಲ್ಲ ಬಟ್ಟೆಯೂ ಒಂದೇ ಕಡೆ ಏನಾದರೂ ಇಟ್ಟರೆ ನಮಗೆ ಅದನ್ನ ಎತ್ಕೋಬೇಕಾದ್ರೆ ಒಂದು ಬಟ್ಟೆನೇ ಎಳ್ಕೊಂಡ್ಬಿಟ್ರೆ ಎಲ್ಲ ಬಟ್ಟೆನೂ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಬೇರೆ ಬೇರೆಯಾಗಿ ಬಟ್ಟೆನ ಇಟ್ಕೊಳ್ಳೋದು ಸೂಕ್ತ ಅಂತ ನಾನು ಹೇಳ್ತೀನಿ.
ಓಕೆ, ಸಾಯಂಕಾಲ ತಲೆಗೆ ಹಚ್ಚಿರೋ ಮೆಹಂದಿನೆಲ್ಲನೂ ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಹೇರ್ಸು ತುಂಬಾ ಶೈನಿಂಗಾಗಿ ಬಂದಿದೆ. ಇವಾಗ ನಾನು ಈ ಶಾಂಪೂನ ಯೂಸ್ ಮಾಡದೆ ನಾನು ತಲೆನ ವಾಶ್ ಮಾಡ್ಕೊಂಡಿದ್ದೀನಿ. ನೈಟ್ ಮಲಗಬೇಕಾದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಬಿಟ್ಟು ಬೆಚ್ಚ ಬೆಚ್ಚಗಿರೋ ಕೊಬ್ಬರಿ ಎಣ್ಣೆನ ಸ್ಕ್ಯಾಪ್ಗೆ ಮತ್ತು ಸ್ವಲ್ಪ ಹೇರ್ಸ್ಗೆಲ್ಲನೂ ಕೂದಲು ಬುಡಕ್ಕೆ ಮತ್ತು ತುದಿಗೆಲ್ಲನೂ ಹಚ್ಬಿಟ್ಟು ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೋತೀನಿ. ಅದಾದಮೇಲೆ ಮಾರನೇ ದಿನ ಆ ಶಾಂಪೂನ ಯೂಸ್ ಮಾಡಿಬಿಟ್ಟು ತಲೆನ ವಾಶ್ ಮಾಡೋದ್ರಿಂದ ನಮ್ಮ ಹೇರ್ಸು ತುಂಬಾ ಆರೋಗ್ಯಕರವಾಗಿರುತ್ತೆ, ಮಾಯ್ಶ್ಚರೈಸರ್ ಆಗು ಇರುತ್ತೆ, ತುಂಬಾ ಶೈನ್ ಕೂಡ ಬರುತ್ತೆ. ನೀವು ಬೇಕಿದ್ದರೆ ಕಂಡೀಷ್ನರ್ ಕೂಡ ಯೂಸ್ ಮಾಡ್ಬೋದು, ಅವಶ್ಯಕತೆ ಇಲ್ಲ. ಕಂಡೀಷ್ನರ್ ಯೂಸ್ ಮಾಡ್ದೇ ತುಂಬಾ ಶೈನಿಂಗ್ ಆಗಿ ಕೂದಲು ಅನ್ನೋದು ಆಗುತ್ತೆ. ವಾರಕ್ಕೆ ಒಂದು ಸಾರಿ ಆದರೂ ಅಥವಾ 15 ದಿನಕ್ಕೆ ಒಂದು ಸಾರಿ ಆದರೂ ಈ ರೀತಿ ಹೇರ್ ಪ್ಯಾಕ್ಗಳನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಆರೋಗ್ಯವಾಗಿರುತ್ತೆ, ತುಂಬಾ ಚೆನ್ನಾಗಿ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ.
ಸಾಯಂಕಾಲ ಮಕ್ಕಳೆಲ್ಲನೂ ಹೊರಗಡೆ ಚೆನ್ನಾಗಿ ಆಟ ಆಡ್ತಾಯಿದ್ರು. ನಾವು ಕೂಡ ಒಳಗಡೆ ತುಂಬಾ ಸೆಕೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅದೇ ಟೈಮ್ಗೆ ಕೆಳಗಡೆ ಕೋತಿಗಳೆಲ್ಲನೂ ಬಂದಿತ್ತು. ಮಕ್ಕಳೆಲ್ಲ ಕೋತಿಗಳನ್ನ ನೋಡಿ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಇದೇ ಟೈಮ್ನಲ್ಲಿ ನನಗೆ ಜ್ಞಾಪಕ ಬಂದಿದ್ದು ಏನಂದರೆ, ಇವಾಗ ಬೇಸಿಗೆ ಆಗಿರೋದ್ರಿಂದ ಪ್ರಾಣಿಗಳಿಗೆ ನೀರು ಸಿಗೋದು ತುಂಬಾ ಕಷ್ಟ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಒಂದು ಒಳ್ಳೆ ಕೆಲಸನ ಮಾಡೋಣ, ಮನೆಗಳ ಮುಂದ್ಗಡೆ ಅಥವಾ ಮನೆ ಟೆರೆಸ್ ಮೇಲೆ ಒಂದು ಬಕೆಟ್ ಅಥವಾ ಬುಟ್ಟಿನಲ್ಲಿ ನೀರನ್ನ ತುಂಬಿ ಇಡೋದ್ರಿಂದ ಒಂದು ಪ್ರಾಣಿಗೆ ಮತ್ತು ಪಕ್ಷಿಗೆ ಒಂದು ನೀರನ್ನ ಕೊಟ್ಟಂಥ ಪುಣ್ಯ ನಮಗೆ ದೊರೆಯುತ್ತೆ. ಸೊ ಆ ಕೆಲಸನ ನಾನು ಕೂಡ ಮನೇಲಿ ಮಾಡ್ತಾಯಿದ್ದೀನಿ, ನೀವು ಕೂಡ ಮಾಡ್ತೀರಾ ಅನ್ನೋ ನಂಬಿಕೆನಲ್ಲಿ ನಾನಿದ್ದೀನಿ. ಖಂಡಿತ ಈ ಒಂದು ಕೆಲಸನ ಮಾಡಿ. ಇವಾಗ ತುಂಬಾ ಬೇಸಿಗೆ
ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ನಮಗೆ ನಿಮಗೆ ತಿಳಿದಿರೋ ಹಾಗೆ. ನಮಗೂ ಕೂಡ ಅಷ್ಟೇ ನೀರು ಎಷ್ಟು ಕುಡಿತಾ ಇದ್ದೀವಿ ಅಂದರೆ ಸಿಕ್ಕಾಪಟ್ಟೆ ನೀರನ್ನ ಕುಡಿತಾ ಇದ್ದೀವಿ. ಅದರಲ್ಲೂ ನೀರಿನ ಪ್ರಮಾಣ ಕಡಿಮೆ ಇದೆ. ಸೊ ಅದಕ್ಕೋಸ್ಕರನೇ ಆ ಪ್ರಾಣಿಗೆ ಒಂದು ತೊಟ್ಟು ನೀರನ್ನ ಕೊಟ್ಟರೆ ನಮ್ಮದೇನು ಖರ್ಚಾಗೋದಿಲ್ಲ. ಸೊ ಆ ಕೆಲಸನ ಮಾಡೋಣ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಾಗೆ ಸಾಯಂಕಾಲ ಆಗಿತ್ತು, ಟೀನ ಮಾಡಬೇಕು ಅಂತ ಮನೆಗೆ ಒಳಗಡೆ ಬಂದೆ. ಆ ಟೀ ಪುಡಿ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರನೇ ಹಸ್ಬೆಂಡ್ ಕೈಲಿಂದ ಟೀ ಪುಡಿನ ತರಿಸ್ಕೊಂಡಿದ್ದೀನಿ. ಸರಸ್ವತಿ ಟೀ ಪುಡಿನ ತೊಗೊಂಡು ಬಂದಿದ್ದಾರೆ. ರೆಗ್ಯುಲರಾಗಿ ನಾನು ಪದಮ್ ಟೀ ಪುಡಿನ ಯೂಸ್ ಮಾಡ್ತೀನಿ, ಬಟ್ ಇಲ್ಲಿ ಪದಮ್ ಟೀ ಪುಡಿ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಸರಸ್ವತಿ ಟೀ ಪುಡಿನ ತಂದಿದ್ದಾರೆ. 250 ಗ್ರಾಮ್ ಸರಸ್ವತಿ ಟೀ ಪುಡಿನ ತೊಗೊಂಡ್ರೆ ಒಂದು ಕ್ಯೂಟ್ ಆಗಿರೋ ಕಪ್ನ ಫ್ರೀಯಾಗಿ ಕೊಡ್ತಾರೆ. ಸೊ ಇವಾಗ ಸಾಯಂಕಾಲ ಟೀನ ಮಾಡಿದ್ದೀನಿ, ಬನ್ನಿ ಎಲ್ಲರೂ ಟೀನ ಕುಡಿಯೋಣ. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಮತ್ತೆ ಸಿಗ್ತೀನಿ. Bye, take care.